ಇವತ್ತಿನ ವಿಡಿಯೋದಲ್ಲಿ ಎರಡು ಜಾಬ್ ನೋಟಿಫಿಕೇಶನ್ ಹೇಳ್ತಾ ಇದ್ದೀನಿ. ಅದು ಎರಡು ಜಿಲ್ಲಾ ಕೋರ್ಟ್ನಲ್ಲಿ ಖಾಲಿರುವಂಥ ಹುದ್ದೆಗಳು. ಒಂದು ಬೆಳಗಾವಿ ಕೋರ್ಟು, ಇನ್ನೊಂದು ತುಮಕೂರಿನಲ್ಲಿ. ಸೊ ತುಮಕೂರ್ದು ಹೇಳಬೇಕು ಅಂದರೆ ಶೀಘ್ರ ಲಿಪಿಗಾರರು ಗ್ರೇಡ್ 3, ಬೆರಳಚ್ಚುಗಾರರು, ಬೆರಳಚ್ಚು ನಕಲುಗಾರ, ಸೇವಕ ಹುದ್ದೆಗಳು. ಸ್ಯಾಲ್ರಿ ಕೂಡ ತುಂಬ ಚೆನ್ನಾಗಿದೆ. ಒಟ್ಟಾರೆಯಾಗಿ 60 ಹುದ್ದೆ ಇಲ್ಲಿ ಖಾಲಿ ಇರೋದು ತುಮಕೂರು ನ್ಯಾಯಾಲಯದಲ್ಲಿ. ಸೊ ಆಲ್ಮೋಸ್ಟ್ ಈ ಶೀಘ್ರ ಲಿಪಿಗಾರರು, ಬೆರಳಚ್ಚುಗಾರರು, ಬೆರಳಚ್ಚು ನಕಲುಗಾರ ಮೂರಕ್ಕೂ ಕೂಡ ಪಿಯುಸಿಯನ್ನು ಕೇಳಿದ್ದಾರೆ. ಆ್ಯಂಡ್ ಪಿಯುಸಿ ಇರಲಿಲ್ಲ ಅಂತಂದರೆ 3 ವರ್ಷಗಳ ಡಿಪ್ಲೊಮಾ ಇನ್ ಕಮರ್ಷಿಯಲ್ ಪ್ರಾಕ್ಟೀಸ್ ಆಗಿದ್ರು ಓಕೆನೆ. ಸೇವಕರಿಗೆ ಮಾತ್ರ 10th pass ಆಗಿದ್ರೆ ಸಾಕು ಅಂತ ಹೇಳಿದ್ದಾರೆ. ಏಜ್ ಲಿಮಿಟ್ಸ್ ಗರಿಷ್ಠ 40, ಕನಿಷ್ಠ 18 ವರ್ಷ ತುಂಬಿರಬೇಕಾಗಿರುತ್ತೆ. ಆನ್ಲೈನ್ ಮುಖಾಂತರ ಅಪ್ಲೈನ ಮಾಡಬೇಕಾಗಿರುತ್ತೆ. ಫೀಸ್ ಇದೆ ಇಲ್ಲಿ. 2A, 2B, 3A, 3B ಮತ್ತು ಜನರಲ್ ಅವರಿಗೆ 200 ರೂಪಾಯಿ, ಎಸ್ಸಿ, ಎಸ್ಟಿ ಅವರಿಗೆ ಫೀಸ್ ಇಲ್ಲ, ಯಾವುದೇ ಪರೀಕ್ಷೆ ಇಲ್ಲ. ಹಾಗೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ ಮೆರಿಟ್ ವೈಸಲ್ಲಿ. ಅಪ್ಲೈ ಮಾಡಲಿಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಏಪ್ರಿಲ್ 10ನೇ ತಾರೀಕಾಗಿರುತ್ತೆ. ಸೊ ಇನ್ನು ಬೆಳಗಾವಿನದು ಹೇಳಬೇಕು ಅಂತಂದ್ರೂ ಕೂಡ ಇಲ್ಲಿ 41 ಹುದ್ದೆ ಖಾಲಿ ಇದೆ ಒಟ್ಟಾರೆಯಾಗಿ. ಶೀಘ್ರ ಲಿಪಿಗಾರರು ಗ್ರೇಡ್ 3, ಬೆರಳಚ್ಚುಗಾರ, ಆದೇಶ ಜಾರಿಗಾರ, ಸಿಪಾಯಿ ಅಂತ. ಸ್ಯಾಲ್ರಿ ಕೂಡ ಇಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಎಲ್ಲದಕ್ಕೂ ಪಿಯುಸಿಯನ್ನೇ ಕೇಳಿದ್ದಾರೆ. ಆದರೆ ಜವಾನ ಹುದ್ದೆಗಳಿಗೆ 10th ಅನ್ನು ಕೇಳಿರುವಂಥದ್ದು. ಇದು ಕೂಡ ಆನ್ಲೈನಲ್ಲೇ ಅಪ್ಲೈ ಮಾಡಬೇಕಾಗಿರುತ್ತೆ. ಫೀಸ್ ಕೂಡ ನೋಡ್ತಾ ಇದ್ದೀರಾ, ಯಾವ್ಯಾವ ಕ್ಯಾಸ್ಟ್ನವ್ರಿಗೆ ಎಷ್ಟು ಕೊಡಬೇಕು ಅಂತ. ಆನ್ಲೈನ್ ಮುಖಾಂತರ ಫೀಸ್ ಪೇ ಮಾಡ್ಬೋದು. ಲಾಸ್ಟ್ ಡೇಟ್ ಬಂದುಬಿಟ್ಟು ಇದಕ್ಕೆ ಏಪ್ರಿಲ್ 14ನೇ ತಾರೀಕಾಗಿರುತ್ತೆ. ಈ ಎರಡೂ ಹುದ್ದೆಗಳ ನಾನು ಪಿಡಿಎಫನ್ನು ನೀವು ನೋಡ್ತಾ ಇರೋ ವಿಡಿಯೋ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಪಿಡಿಎಫ್ ಲಿಂಕ್ ಇಟ್ಟಿರ್ತೀನಿ, ಡ್ರೈವ್ ಲಿಂಕೇನೆ. ಸೊ ಅದನ್ನು ತೊಗೊಳ್ಳಿ, ಕನ್ನಡದಲ್ಲೇ ಇರುತ್ತೆ. ಸಂಪೂರ್ಣ ಮಾಹಿತಿ ಓದ್ಕೊಂಡ್ರೆ ನೀವು ಹೆಂಗೆ ಅಪ್ಲೈ ಮಾಡಬೇಕು ಎಲ್ಲವೂ ಕೂಡ ತಿಳಿಯುತ್ತೆ. ಓಕೆನಾ? ಈ ಜಾಬ್ ನೋಟಿಫಿಕೇಶನ್ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.